ಬೆಂಗಳೂರಿನ ರೈಲು ನಿಲ್ದಾಣದಲ್ಲಿ ಒಬ್ಬ ಭಿಕ್ಷುಕನು ಜೀವನ ನಡೆಸುತ್ತಿರುತ್ತಾನೆ. ರೈಲಿನಲ್ಲಿ ಹಗಲು ರಾತ್ರಿ ಪ್ರಯಾಣ ಮಾಡುವ ಜನರ ಬಳಿ ಹೋಗಿ ಭಿಕ್ಷೆ ಕೇಳಿ ತನ್ನ ಹೊಟ್ಟೆ ತುಂಬಿಸಿಕೊಳ್ಳುತ್ತಾ ಇರುತ್ತಾನೆ. ಒಂದು ದಿನ ಅವನು ಸಾಮಾನ್ಯವಾಗಿ ಭಿಕ್ಷೆ ಕೇಳುತ್ತಿದ್ದಾಗ ದೂರದಲ್ಲಿ ಸೂಟು ಬೂಟು ಧರಿಸಿರುವ ಆಕರ್ಷಿತ ವ್ಯಕ್ತಿ ನಿಂತಿದ್ದನು. ಅವನನ್ನು ನೋಡಿ ಭಿಕ್ಷುಕನು ಮನಸ್ಸಿನಲ್ಲಿ ಯೋಚಿಸಿದ, ಇವನು ಬಹುಶಃ ಶ್ರೀಮಂತನಾಗಿರಬೇಕು, ಅವನನ್ನು ಕೇಳಿದರೆ ಖಂಡಿತ ಹೆಚ್ಚು ಹಣ ಕೊಡ್ತಾನೆ. ಅವನು ಧೈರ್ಯದಿಂದ ಆ ವ್ಯಕ್ತಿಯ ಬಳಿ ಭಿಕ್ಷೆ ಕೇಳಿದ. ಕ್ಷಣಕ್ಕೆ ಆ ವ್ಯಕ್ತಿ ನಗುತ್ತಾ, ನೀನು ಯಾವಾಗಲೂ ಕೇಳ್ತೀಯ, ಎಂದಾದರೂ ಏನಾದರೂ ಕೊಟ್ಟಿದ್ದೀಯಾ ಅಂತ ಹೇಳಿದಾಗ ಭಿಕ್ಷುಕನು ತಕ್ಷಣವೇ, ಸರ್, ನಾನು ಭಿಕ್ಷುಕನು, ಕೇಳೋದಷ್ಟೇ ಗೊತ್ತು, ನನಗೆ ಎಲ್ಲಿ ಸಾಧ್ಯವಯ್ಯ ಯಾರಿಗಾದರೂ ಏನಾದರೂ ಕೊಡೋಕ್ಕೆ ಅಂತ ಹೇಳಿದಾಗ ಅವನ ಮಾತು ಕೇಳಿದ ಆ ವ್ಯಕ್ತಿ ಗಂಭೀರವಾಗಿ, ನೀನು ಕೊಡುವ ಸಾಮರ್ಥ್ಯವಿಲ್ಲ ಅಂತಂದ್ರೆ ಕೇಳೋ ಹಕ್ಕು ಕೂಡ ಇಲ್ಲ. ನಾನು ಒಬ್ಬ ವ್ಯಾಪಾರಿ, ಕೊಡುವುದು ಮತ್ತು ಪಡೆಯುವುದು ಇದೇ ನನ್ನ ಜೀವನದ ವಿಧಾನ. ನೀನು ನನಗೆ ಏನಾದರೂ ಕೊಡುತ್ತೀಯಾ ಅಂದರೆ ಮಾತ್ರ ನಾನು ನಿನಗೆ ಕೊಡುತ್ತೇನೆ ಅಂತ ಹೇಳಿ ಆ ವ್ಯಕ್ತಿ ರೈಲು ಹತ್ತಿ ಹೋದ. ಅವನ ಮಾತು ಭಿಕ್ಷುಕನ ಹೃದಯದಲ್ಲಿ ಆಳವಾಗಿ ನೆಲೆಸಿತು. ದಿನವಿಡೀ ಯೋಚನೆ ಮಾಡುತ್ತಾ ಕುಳಿತ. ಇದರಿಂದ ನನಗೆ ಯಾರು ಹೆಚ್ಚು ಕೊಡಲ್ಲ ಅಂತ ತೋರುತ್ತೆ, ಯಾಕೆಂದರೆ ನಾನು ಯಾರಿಗಾದರೂ ಏನನ್ನು ಕೊಡುತ್ತಿಲ್ಲವಲ್ಲ. ಹೀಗೆ ಯೋಚನೆ ಮಾಡುತ್ತಾ ಅವನೊಳಗಿನ ಆತ್ಮವನ್ನೇ ಪ್ರಶ್ನಿಸಿದ. ನಾನು ಭಿಕ್ಷುಕನಲ್ಲವೇ, ನಾನು ಏನು ಕೊಡಲಿಕ್ಕೆ ಆಗುತ್ತೆ? 2 ದಿನ ಆ ಯೋಚನೆಯಲ್ಲೇ ಕಳೆದು ಹೋಯಿತು. ಮೂರನೇ ದಿನ ರೈಲು ನಿಲ್ದಾಣದ ಹತ್ತಿರ ಕುಳಿತಿರಲು ಸುತ್ತಮುತ್ತ ಹೂಗಳಿಂದ ತುಂಬಿರುವ ಗಿಡಗಳು ಕಣ್ಣಿಗೆ ಬಿದ್ದವು. ಹೂವಿನ ಗಂಧ, ಬಣ್ಣ, ನಗು ಅವನ ಮನಸ್ಸಿಗೆ ಯೋಚನೆ ತಂದಿತು. ಜನರು ನನಗೆ ಏನಾದರೂ ಕೊಟ್ಟಾಗ ನಾನು ಅವರಿಗೆ ಹೂವೊಂದನ್ನು ಕೊಟ್ಟರೆ ಹೇಗಿರುತ್ತೆ? ಅವನಿಗೆ ಈ ಯೋಚನೆ ತುಂಬ ಇಷ್ಟವಾಯಿತು. ಹೂಗಳನ್ನು ಎಳೆದುಕೊಂಡು ಜನರಿಂದ ಭಿಕ್ಷೆ ಕೇಳುತ್ತಿದ್ದಾಗ ಅವರಿಗೆ ಮುಗುಳ್ನಗೆ ಜೊತೆಗೆ ಹೂವನ್ನು ಕೊಡುತ್ತಿದ್ದ. ಆ ಜನರು ಆ ಹೂವನ್ನು ಅವನ ಮುಗುಳ್ನಗೆಯನ್ನು ಮೆಚ್ಚುತ್ತಿದ್ದರು. ಅವನ ಬದಲಾವಣೆ ದಿನದಿಂದ ದಿನಕ್ಕೆ ಕಂಡುಬರುತ್ತಿತ್ತು. ಈಗ ಅವನು ಬೇರೆ ರೀತಿಯ ಭಿಕ್ಷುಕ, ಕೊಡುತ್ತಿದ್ದ ಭಿಕ್ಷುಕ. ಕಾಲ ಕಳೆದಂತೆ ಅವನ ಹತ್ತಿರ ಹೆಚ್ಚು ಮಂದಿ ಬರುತ್ತಿದ್ದರು. ಜನರು ಅವನ ಹೂಗಳಿಗಾಗಿ ಹಣ ಕೊಡುವಂಥ ಸ್ಥಿತಿ ಬಂದಿತು. ಅವನು ಭಿಕ್ಷೆ ಕೊಡುತ್ತಿರಲಿಲ್ಲ, ಅವರು ಆ ಹೂಗಳ ಬೆಲೆ ಕೊಡುತ್ತಿದ್ದರು. ಒಂದು ದಿನ ಮತ್ತೆ ಆ ಬಿಸ್ನೆಸ್ ಮ್ಯಾನ್ ರೈಲಿನಲ್ಲಿ ಕಾಣಿಸಿಕೊಂಡ. ಭಿಕ್ಷುಕನು ತಕ್ಷಣ ಅವನ ಬಳಿ ಓಡಿ ಹೋದ. ಸರ್, ಇವತ್ತು ನನ್ನ ಹತ್ತಿರ ನಿಮಗೆ ಕೊಡುವ ಹೂವಿದೆ, ನೀವು ನನಗೆ ಹಣ ಕೊಟ್ಟರೆ ನಾನು ನಿಮಗೆ ಹೂ ಕೊಡುತ್ತೀನಿ. ಆ ವ್ಯಕ್ತಿ ನಗುತ್ತಾ ಹಣ ಕೊಟ್ಟ. ಭಿಕ್ಷುಕನು ಹೂ ಕೊಟ್ಟ. ಅವನು ನಗುತ್ತಾ, ಅದ್ಭುತ, ನೀನು ನಿಜವಾದ ವ್ಯಾಪಾರಿಯಾದೆ. ಅವನ ಮಾತು ಮತ್ತೆ ಹೃದಯದಲ್ಲಿ ಬೀಳಿತು. ನಾನು ಭಿಕ್ಷುಕನಲ್ಲ, ನಾನು ವ್ಯಾಪಾರಿಯೇ.
ಅವನ ಕಣ್ಣು ಹೊಳೆಯಿತು. ಆತ ಟ್ರೈನ್ ಇಳಿದ. ಆಕಾಶದತ್ತ ಕೈ ಚಾಚಿ ಭರವಸೆಯ ಧ್ವನಿಯಲ್ಲಿ ಕೂಗಿದ, ನಾನು ಭಿಕ್ಷುಕನಲ್ಲ, ನಾನು ವ್ಯಾಪಾರಿಯೇ. ಜನರು ಆಶ್ಚರ್ಯವಾದರು. ಆತನು ಬದಲಾಗಿ ಹೊರಟನು. 6 ತಿಂಗಳ ನಂತರ ಅದೇ ನಿಲ್ದಾಣ. ಇಬ್ಬರು ಸೂಟು ಬೂಟುನಲ್ಲಿರುವ ಉದ್ಯಮಿಗಳು ಕ್ಯಾಂಟೀನ್ ಹತ್ತಿರ ನಿಂತು ಮಾತನಾಡುತ್ತಿದ್ದರು. ಒಬ್ಬನು ಕೈ ಚಾಚಿ ಹೇಳಿದ, ನೀವು ನನ್ನನ್ನು ಗುರುತಿಸಿದ್ದೀರಾ? ಇಲ್ಲ, ನಾವು ಮೊದಲು ಭೇಟಿಯಾಗಿದ್ವಾ? ಓ, ಅವಶ್ಯಕತೆ. ಮೂರನೇ ಬಾರಿಗೆ ನಾವು ಈ ರೈಲಿನಲ್ಲಿ ಭೇಟಿಯಾಗುತ್ತಿದ್ದೀವಿ. ನಾನು ಈ ಹಿಂದೆ ಹೂವು ಹಂಚುತ್ತಿದ್ದ ಭಿಕ್ಷುಕ. ಓ, ಆ ಭಿಕ್ಷುಕನೋ ನೀವು? ಆದರೆ ಈಗ ನೀವು ಹೋದ ಜಗತ್ತಿನ ವ್ಯಾಪಾರಿಯಾಗಿದ್ದೀರಾ. ಹೌದು ಸರ್, ನಿಮಗೋಸ್ಕರನೇ ನಾನು ಇವತ್ತು ಬದಲಾಗಿದ್ದೇನೆ. ನೀವು ನನಗೆ ಹೇಳಿದ ಗಿವ್ ಅಂಡ್ ಟೇಕ್ ಎಂಬ ನಂಬಿಕೆಯೇ ನನ್ನ ಜೀವನದ ದಾರಿ. ಜನರು ನನಗೆ ಭಿಕ್ಷೆ ಕೊಡಲಿಲ್ಲ, ಅವರು ನನ್ನ ಹೂಗಳಿಗೆ ಬೆಲೆ ನೀಡಿದರು. ನಾನು ಭಿಕ್ಷುಕನಲ್ಲ, ನಾನು ವ್ಯಾಪಾರಿ, ನಾನು ವ್ಯಾಪಾರಿ, ನಾನು ವ್ಯಾಪಾರಿ. ಈ ಒಂದು ಕತೆ ನಿಮ್ಮ ಲೈಫಲ್ಲಿ ಹೊಸ ತಿರುವು ಕೊಟ್ಟಿದೆ ಅಂತ ನಾನು ಭಾವಿಸ್ತೀನಿ. ಇದೇ ಥರ ಕತೆಗಳಿಗಾಗಿ ನನ್ನ ಚಾನಲ್ನ Subscribe ಮಾಡಿ, ಲೈಕ್ ಮಾಡಿ. Thank you all, thank you guys.